ಈತ ಡೆಬ್ಯೂ ಪಂದ್ಯದಲ್ಲೇ ತನ್ನ ವೇಗದ ಮೂಲಕ ಇಡೀ ಕ್ರಿಕೆಟ್ ಜಗತ್ತನ್ನೇ ಶಾಕ್ ಮಾಡಿದ್ದ. ಆದರೆ ಈಗ ಅದೇ ಆಟಗಾರ ಟೀಮ್ ಇಂಡಿಯಾದಲ್ಲಿ ಕೇವಲ ಒಂದು ಅವಕಾಶವನ್ನು ಪಡೆಯಲು ಭಿಕ್ಷೆ ಬೇಡುತ್ತಿದ್ದಾನೆ. ದುರದೃಷ್ಟವಾಗಿ ಈತನ ಡೆಬ್ಯೂ ಪಂದ್ಯವೇ ಕರಿಯರ್ನ ಕೊನೆಯ ಪಂದ್ಯವಾಯಿತು. ಎರಡು ವರ್ಷಗಳಿಂದ ಈತನನ್ನು ಟೀಮ್ ಇಂಡಿಯಾದಲ್ಲಿ ಯಾರು ಕೇರ್ ಕೂಡ ಮಾಡುತ್ತಿಲ್ಲ. ಆದರೆ ಈಗ ಗಂಭೀರ್ ಅವರು ಈತನ ಪರಿಸ್ಥಿತಿಯನ್ನು ಇನ್ನಷ್ಟು ಕೂಡ ಹದಗೆಡಿಸಿದ್ದಾರೆ. ಈತ ಇಂದು ತಂಡದಲ್ಲಿ ಇದ್ದಿದ್ದರೆ ಶಮ್ಮಿ, ಸಿರಾಜ್ನಂತಹ ಆಟಗಾರರನ್ನು ಮಂಡಿ ಊರುವಂತೆ ಮಾಡುತ್ತಿದ್ದ. ಆದರೆ ಈಗ ತಂದೆ ಜೊತೆ ಹಣ್ಣು ತರಕಾರಿ ಮಾರುತ್ತಿದ್ದಾನೆ ಭಾರತದ ಅತ್ಯಂತ ಅಪಾಯಕಾರಿಯಾದ ಬೌಲರ್. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಮ್ ಇಂಡಿಯಾದ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ನೂರೈವತ್ತಕ್ಕೂ ಹೆಚ್ಚು ವೇಗದಲ್ಲಿ ಬೌಲಿಂಗ್ ಮಾಡುವ ಬಹಳ ಕಡಿಮೆ ಆಟಗಾರರು ಭಾರತಕ್ಕೆ ಬಂದಿದ್ದಾರೆ ಮತ್ತು ಯಾವ ಆಟಗಾರ ನೂರೈವತ್ತಕ್ಕೂ ಹೆಚ್ಚು ವೇಗದಲ್ಲಿ ಬೌಲಿಂಗ್ ಅನ್ನು ಮಾಡಿದ್ದಾನೋ ಆತನಿಗೆ Team India ರೆಸ್ಪೆಕ್ಟ್ ಅನ್ನು ನೀಡುವ ಮೂಲಕ ತಂಡದಲ್ಲಿ ಆಡಲು ಅನೇಕ ಅವಕಾಶಗಳನ್ನು ಕೂಡ ಕೊಟ್ಟಿದೆ. ಆದರೆ ನೂರೈವತ್ತಕ್ಕೂ ಹೆಚ್ಚು ವೇಗದಲ್ಲಿ ಬೌಲಿಂಗ್ ಅನ್ನು ಮಾಡುವ ಒಬ್ಬ ಆಟಗಾರನನ್ನು ಮಾತ್ರ Team India ತಂಡದಲ್ಲಿ ಆಡಲು ಅವಕಾಶ ಕೊಡುವುದಿರಲಿ, ಆತನನ್ನು ಕೇರ್ ಕೂಡ ಮಾಡುತ್ತಿಲ್ಲ. ಹೌದು ಸ್ನೇಹಿತರೆ, ಐಪಿಎಲ್ ನಲ್ಲಿ ತನ್ನ ಅಪಾಯಕಾರಿಯಾದ ಪ್ರದರ್ಶನವನ್ನು ನೀಡುವ ಮೂಲಕ ಇಡೀ ಕ್ರಿಕೆಟ್ ಜಗತ್ತನ್ನೇ ಶಾಕ್ ಮಾಡಿ ಒಳ್ಳೆ ಹೆಸರು ಮಾಡಿದ್ದ ಈ ಆಟಗಾರ ಇಂದು ಟೀಮ್ ಇಂಡಿಯಾದಲ್ಲಿ ಇದ್ದಿದ್ದರೆ ಮೊಹಮ್ಮದ್ ಶಮಿ ಹಾಗೂ ಸಿರಾಜ್ನಂತಹ ಆಟಗಾರರಿಗೆ ತಂಡದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗುತ್ತಿತ್ತು. ಆದರೆ ಈಗ ಈ ಆಟಗಾರ ಉತ್ತಮವಾದ ಟ್ಯಾಲೆಂಟ್ ಅನ್ನು ಹೊಂದಿದ್ದರೂ ಕೂಡ ಟೀಮ್ ಇಂಡಿಯಾದಲ್ಲಿ ಕೇವಲ ಒಂದೇ ಒಂದು ಅವಕಾಶವನ್ನು ಪಡೆಯಲು ಕೂಡ ಬಹಳ ಕಾತುರದಿಂದ ಕಾಯುತ್ತಿದ್ದಾನೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, ವೇಗದ ಕಿಂಗ್ ಎಂದು ಕರೆಯಲ್ಪಡುವ Umran Malik ಅವರು. ಒಂದು ಸಮಯದಲ್ಲಿ ಈ ಆಟಗಾರನ ಬೌಲಿಂಗ್ ಅನ್ನು ನೋಡಿ ಎಲ್ಲರೂ ಈತ ಶೋಯೆಬ್ ಅಖ್ತರ್ ಅವರ ವೇಗದ ರೆಕಾರ್ಡ್ ಅನ್ನು ಮುರಿಯುತ್ತಾನೆ ಎಂದು ಹೇಳುತ್ತಿದ್ದರು. ಆದರೆ ಈತನಿಗೆ ಹತ್ತು ಒನ್ ಡೇ ಹಾಗೂ ಎಂಟು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಅವಕಾಶ ಕೊಟ್ಟ ನಂತರ ಈಗ ಟೀಮ್ ಇಂಡಿಯಾದಿಂದಲೇ ಹೊರಹಾಕಲಾಗಿದೆ. ಕೆಲವೇ ಕೆಲವು ಅವಕಾಶಗಳನ್ನು ಪಡೆದುಕೊಂಡ ನಂತರವೂ ಕೂಡ Umran Malik ಅವರು ಇದುವರೆಗೆ ಓಡಿಐ ನಲ್ಲಿ ಹದಿಮೂರು ವಿಕೆಟ್ ಹಾಗೂ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ ನಲ್ಲಿ ಹನ್ನೊಂದು ವಿಕೆಟ್ ಅನ್ನು ಕಬಳಿಸಿದ್ದಾರೆ. ಇಂತಹ ಉತ್ತಮವಾದ ಅಂಕಿಅಂಶಗಳನ್ನು ಹೊಂದಿದ್ದರೂ ಕೂಡ Team India Umran Malik ಅವರಿಗೆ ನಿಮ್ಮ ಬೌಲಿಂಗ್ ನಲ್ಲಿ ವೇಗವಿದ್ದರೂ ಕೂಡ ನಿಮ್ಮ ಲೈನ್ ಲೆಂತ್ ಅಷ್ಟು ಉತ್ತಮವಾಗಿಲ್ಲ, ಇದರ ಮೇಲೆ ನೀವು ಇನ್ನೂ ಕೂಡ ಕೆಲಸ ಮಾಡಬೇಕು ಎಂದು ಹೇಳಿ ದೀರ್ಘಕಾಲದಿಂದ ಟೀಮ್ ಇಂಡಿಯಾದಿಂದ ಹೊರಹಾಕಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ದಿನಗಳಲ್ಲಾದರೂ Umran Malik ಅವರಿಗೆ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.